ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಯ ಪ್ರಯುಕ್ತ ಅನ್ನದಾಸೋಹ ಕಾರ್ಯಕ್ರಮವನ್ನು ಅಗ್ರಹಾರದ ನೂರ ಒಂದು ಗಣಪತಿ ದೇವಸ್ಥಾನದ ಮುಂಭಾಗ ಏರ್ಪಡಿಸಲಾಗಿತ್ತು. ಬಳಿಕ ಗಣ್ಯರು ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ನಂತರ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಿದರು. ಬಳಿಕ ಮಾತನಾಡಿದ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬಿಬಿ ರಾಜಶೇಖರ್ ಅವರು ಮಾತನಾಡಿ, ಶ್ರೀರಾಮನ ಪ್ರತಿಷ್ಠಾಪನೆ ಆಗುತ್ತಿರುವ ಈ ಪವಿತ್ರ ದಿನದಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಶ್ರೀರಾಮನಿಗೆ ಪೂಜೆ, ಭಕ್ತರಿಗೆ ಅನ್ನದಾಸೋಹವನ್ನು ಹಮ್ಮಿಕೊಂಡಿದ್ದು, ಶ್ರೀರಾಮನ ಅನುಗ್ರಹ ಇಡೀ ದೇಶಕ್ಕೆ ಸಿಗಲಿ ಎಂದು ತಿಳಿಸಿದರು. ಇನ್ನು ಇದೇ ವೇಳೆ ಸುಪ್ರಸಿದ್ಧ ಸಾಹಿತಿ ಬನ್ನೂರು ಕೆ ರಾಜು, ಮೂಗೂರು ನಂಜುಂಡಸ್ವಾಮಿ, ಪ್ರದೀಪ್ ಕುಮಾರ್, ಡಿಪಿಕೆ ಪರಮೇಶ್, ಬಸವರಾಜು, ನಟ ಸುಪ್ರೀತ್, ಲಯನ್ ಸುರೇಶ್ ಗೋಲ್ಡ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವರ್ಷಗಳ ಕನಸು ನನಸಾಗಿರುವಂತಹ ದಿನ. ಪ್ರತಿಯೊಬ್ಬ ಹಿಂದೂ ಸಹ ಎದೆ ತಟ್ಟಿ ಹೇಳುವಂತಹ ಶ್ರೀರಾಮನ ಪ್ರತಿಷ್ಠಾಪನೆ ಆಗ್ತಾ ಇರೋದು ಇವತ್ತು ಎಲ್ರಿಗೂ ಸಂತಸದ ದಿನವಾಗಿರೋದ್ರಿಂದ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಅನ್ನದಾಸೋಹ ಕಾರ್ಯಕ್ರಮವನ್ನ ಮತ್ತು ಶ್ರೀರಾಮನಿಗೆ ಪೂಜೆಯನ್ನ ಸಲ್ಲಿಸಿ ಇವತ್ತು ದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಭಗವಂತ ಶ್ರೀರಾಮನ ಅನುಗ್ರಹ ಇಡೀ ದೇಶಕ್ಕೆ, ಕರ್ನಾಟಕಕ್ಕೆಲ್ಲ ಇಡೀ ದೇಶಕ್ಕೆ ಸಿಗ್ಲಿ ಅಂತ, ಅನುಗ್ರಹ ಸಿಗ್ಲಿ ಅಂತ ಬೇಡ್ಕೊಳ್ಳುತ್ತಾ, ಈಗೇನು ದಿನಗಳು ಬರ್ತಾ ಇದೆ, ಇಲ್ಲ ರಾಮರಾಜ್ಯವಾಗುವಂತಹ ಸುದಿನ ಅತಿ ಶೀಘ್ರದಲ್ಲಿ ಬರ್ಲಿ ಅನ್ನೋ ನಮ್ಮೆಲ್ಲರ ಆಶಯ ಆಶಯದಲ್ಲಿ ಜೈ ಶ್ರೀರಾಮನಿಗೆ ಒಂದು ನಮನವನ್ನು ಸಲ್ಲಿಸುತ್ತಾ ಜೈ ಶ್ರೀರಾಮ್ ಅಂತ ಘೋಷಣೆಯನ್ನು ಕೂಗುತ್ತಾ ಇವತ್ತು ಜನ್ಮ ರಾಮನ ಪ್ರತಿಷ್ಠಾಪನೆ ಮಾಡುವಂತ ಕಾರ್ಯಕ್ರಮದಲ್ಲಿ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದೇಶದಲ್ಲಿ ಹೀಗೆ ಸದ್ ಎಲ್ಲ ನೋಡಿ, ನೀವು ರಾಜ್ಯದಲ್ಲಿ ನೋಡ್ಬೋದು, ಎಲ್ಲ ದೇಶದಲ್ಲೂ ಸಹ ಪ್ರತಿ ಗಲ್ಗಲಿಯಲ್ಲೂ ಇವತ್ತು ರಾಮನ ಒಂದು ಯಾವುದೋ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಇದು ಪ್ರಾರಂಭ, ಮುಂದಿನ ದಿನಗಳಲ್ಲಿ ಇದು ಹೆಚ್ಚಿನ ರೀತಿಯಲ್ಲಿ ಆಗ್ತದೆ ಅನ್ನೋ ಒಂದು ಆಶೆಯನ್ನ ಇಟ್ಕೊಂಡಿದ್ದೇವೆ. ಜೈ ಶ್ರೀರಾಮ್ ಅಂತ ಘೋಷಣೆಯನ್ನ ಜೈ ಶ್ರೀರಾಮ್, ಜೈ ಶ್ರೀರಾಮ್.